ಎಲ್ರಿಗೂ ನಮಸ್ತೆ, ನಾನು Jayashree Tumkur ಇಂದ. ನಾನಿವತ್ತು ಮನೆ ಹೊರಗಡೆ ಟೈಲ್ಸಿಂದ, ಸ್ಟೋನಿಂದ ವಾಲ್ ಕ್ಲಾಡಿಂಗು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಾಲ್ ಕ್ಲಾಡಿಂಗನ್ನು ವುಡ್ಡು, ಮೆಟಲ್ಲು, ಗ್ಲಾಸು ಎಲ್ಲದನ್ನು ಉಪಯೋಗಿಸಿ ಮಾಡ್ತಾರೆ. ನೋಡಿ, ಈ ಗಣೇಶನ್ನ ನಾನು ಟೈಲ್ಸಲ್ಲಿ 1,500 ಕೊಟ್ಬಿಟ್ಟು ಬೆಂಗಳೂರಲ್ಲಿ ಮಾಡಿಸಿದ್ದು. 3x2 ಇದೆ ಅದು ಸೈಜು. ಅದು ಬೇಕಾದಷ್ಟು ಗಣೇಶ ಇರುತ್ತೆ, ಆದರೆ ಇದು ವೀಣೆ ಇಟ್ಕೊಂಡಿರೋವಂಥ ಗಣೇಶ, ಮತ್ತು ಓಮು, ಸ್ವಸ್ತಿಕ್ಕು ಮತ್ತು ಶ್ರೀ ಎಲ್ಲವೂ ಅದರಲ್ಲಿದೆ. ಅದಕ್ಕೋಸ್ಕರ ನಾನು ಅದನ್ನು ತಗೊಂಡಿದ್ದು. ಈ ರಾಧಾಕೃಷ್ಣ ನೋಡಿ, ಇದು 4x2 ಇದೆ. ಇದರಲ್ಲಿ ಹಸು ಮತ್ತು ಕರು ಅಂದರೆ ಸುಮ್ಮನೆ ಕೂತಿತ್ತು ಅದು. ನಾನು ಅದ್ರ ಮೇಲೇ ಇದು ಹಸು ಹತ್ರ ಕರು ಹಾಲು ಕುಡಿತಾ ಇರೋದನ್ನು ನಾನು ಸೆಲೆಕ್ಟ್ ಮಾಡಿ ಅದನ್ನು ಅದಕ್ಕೆ ಪೇಸ್ಟ್ ಮಾಡಿಸಿದ್ದೀನಿ ನಾನು. ಇದು 3,500 ಆಯಿತು. ಒಟ್ಟಿನಲ್ಲಿ 5,500ನ ಏನೋ ಕೊಟ್ಬಿಟ್ಟು ನಾನು ಇದನ್ನು ಎರಡನ್ನೂ ಮಾಡಿಸ್ಕೊಂಡು ಬಂದಿದ್ದು ಬೆಂಗಳೂರಲ್ಲಿ. ಅಂದರೆ ನಾವು ಟೈಲ್ಸ್ ತಗೋತೀವಲ್ಲ, ಅವ್ರ ಅಂಗಡಿನಲ್ಲೇ ಎಲ್ಲ ಥರದ್ದೂ ಡಿಸೈನ್ಸ್ ಇರ್ಬೋದು, ಅಥವಾ ಯಾವ ಥರದ್ದು ಬೇಕು ಅಂತ ಅಂದರೆ ಅವರು ಮೊದಲೇ ಆರ್ಡ್ರ್ ಕೊಟ್ಟರೆ ಯಾವ ಸೈಜಲ್ಲಿ ಬೇಕು ಅಂದರೆ ಮಾಡಿಕೊಡ್ತಾರೆ ಅವರು. ನೋಡಿ, ಇದು ಸ್ಟೋನು ನಾನು ಹಾಕ್ಸಿರೋದು ನ್ಯಾಚುರಲ್ ಸ್ಟೋನು. ಇದೇನೇ ಮಿನಿಮಮ್ ರೇಟಿಂದು ಇದ್ದಿದ್ದು ಅವ್ರ ಅಂಗಡಿನಲ್ಲಿ. ಇದು 70 ರೂಪಾಯಿ ಸ್ಕ್ವೇರ್ ಫೀಟು ಅವ್ರು ಹೇಳಿದ್ದು. ಒಂದು ಸ್ಕ್ವೇರ್ ಫೀಟಿಗೆ 3 ಕಲ್ಲು ಬರುತ್ತೆ ಇದು. ಇನ್ನು ಮಿಕ್ಕಿದ್ದೆಲ್ಲ ನ್ಯಾಚುರಲ್ ಸ್ಟೋನು ಅಂದರೆ ಸ್ಕ್ವೇರ್ ಫೀಟ್ ಸ್ಲ್ಯಾಬಲ್ಲೇ ಅಂಟಿಸಿರ್ತಾರೆ. ಅದು 90 ರೂಪಾಯಿ ಮೇಲಿರುತ್ತೆ. 90, 100, 120 ಈ ಥರ ನಾವು ಕ್ವಾಲಿಟಿ ಮೇಲೆ ಅದು ರೇಟು ಇರುತ್ತೆ ಅದು. ನಾನು ನಾವು ಇದನ್ನು ತಗೊಂಡ್ವಿ. ಆದರೆ ಇದು ಸ್ಲ್ಯಾಬಲ್ಲಿ ಅಂಟಿಸಿರೋದಿಲ್ವಲ್ಲ, ಒಂದೊಂದೇ ಅಂಟಿಸ್ಬೇಕು. ಇದು ಕಾಸ್ಟು ಮತ್ತು ಅದು ರೆಡಿಮೇಡು ಸ್ಲ್ಯಾಬಲ್ಲಿ ಬಂದಿರೋದು ಅದು ನೋಡ್ಕೊಂಡ್ರೆ ನಾವು ಅದು ಕಾಸ್ಟ್ ಜಾಸ್ತಿ ಆಗುತ್ತಾ ಅಂತ ಹೋದರೆ ಇದು ಅಂಟಿಸೋದಕ್ಕೆಲ್ಲ ಇದೂ ಕಾಸ್ಟ್ಲಿನೇ ಬೀಳುತ್ತೆ. ಇದು ನೋಡಿ, ಈಗ ಫಸ್ಟೇ ನಾವು ಅಂಟಿಸಿದ್ವಿ. ಇದು ದೇವ್ರ ಮನೆಗೆ ಅಂತ ಅಂದ್ಬಿಟ್ಟು ಇದು ವುಡನ್ ಕಲರ್ದು ಸ್ಟೋನು ಇದು, ಅಲ್ಲ ಟೈಲ್ಸೇನೆ ಇದನ್ನು ನಾವು ತೊಗೊಂಡಿರೋದು. ಈ ಟೈಲ್ಸು ಮೊದಲೇ ಅಂಟಿಸಿದ್ವಿ, ಮತ್ತು ಆದರೆ ಇದು ಸ್ವಲ್ಪ ಎಲ್ಲ ಏರ್ ತುಂಬಿಕೊಂಡಿತ್ತು. ಹಂಗಾಗ್ಬಿಟ್ಟು ಇದನ್ನು ಮತ್ತೆ ನಾವು ತೆಗೆಸ್ಬಿಟ್ಟು ಮತ್ತೆ ಸರಿ ಮಾಡಿ ಅಂಟಿಸಿರೋದು. ಸರಿಗೆ ಅಂಟಿಸಿರಲ್ಲ ಅಂತ ಅಂದರೆ ಗಾಳಿ ತುಂಬಿಕೊಂಡಿರುತ್ತೆ, ಅದು ಮತ್ತೆ ಯಾವಾಗ ಬೇಕಾದರೂ ಬಿದ್ದೋಗೋ ಚಾನ್ಸಸ್ ಇರುತ್ತೆ.
ಇದನ್ನು ಮೊದಲಿಗೆ ಅವರು ರಾಕ್ ಸಿಮೆಂಟು ಮತ್ತು ಸಿಮೆಂಟು ಎರಡನ್ನೂ ಹಾಕ್ಕೊಂಬಿಟ್ಟು ಸ್ಟೋನಿಗೆ ಹಚ್ಕೊಂಬಿಟ್ಟು ಇದು ಗೋಡೆ ಮೇಲೆ ಅಂಟಿಸ್ಕೊಂಡು ಒಂದು ಲೈನ್ ಹೋಗ್ತಾರೆ. ಅದು ನೆಕ್ಸ್ಟ್ ಲೈನ್ ಅಂಟಿಸ್ಬೇಕಾದ್ರೆ ಆ ಗ್ಯಾಪಲ್ಲಿ ವಾಲ್ ಟೈಲ್ಸಿಂದು ಪೀಸಸ್ಸನ್ನು ಕೊಟ್ಕೊಂಡು ಹೋಗ್ತಾರೆ. ಹಂಗಾಗ್ಬಿಟ್ಟು ಅವರಿಗೆ ಕರೆಕ್ಟು ಲೆವೆಲ್ಲು ಹಾಗೇನೆ ಬರುತ್ತೆ ಅದು. ಇದು ಫಸ್ಟು ಆ ಥರ ಎಲ್ಲದು ಕಲ್ಲನ್ನೆಲ್ಲ ಜೋಡಿಸ್ಕೊಂಡಿದ್ದಾದಮೇಲೆ ಈ ರೀತಿ ನೋಡಿರಿ, ಇದು ಸಿಮೆಂಟೆಲ್ಲ ತುಂಬಿದ್ರೆ ಇದಕ್ಕೂ ಅಷ್ಟೇ ರಾಕ್ ಸಿಮೆಂಟು ಮತ್ತು ಸಿಮೆಂಟ್ ಎರಡನ್ನೂ ಹಾಕ್ಕೊಂಡಿದ್ದಾರೆ. ಇದನ್ನು ಮಧ್ಯ ಮಧ್ಯ ಗ್ಯಾಪಲ್ಲೆಲ್ಲ ಹಚ್ಚಿದ್ರೆ ಏನಾಗುತ್ತೆ, ಅದು ಕಲ್ಲುಗಳು ಬೀಳೋದಿಲ್ಲ, ಅಂದರೆ ಗ್ರಿಪ್ಪಾಗಿ ನೀಟಾಗಿ ಕುತ್ಕೊಳುತ್ತೆ. ಈಗ ಫಸ್ಟೆಲ್ಲ ಹಚ್ಚಿಬಿಟ್ಟು ಆಮೇಲೆ ಲಾಸ್ಟಿಗೆ ಗ್ರೌಟಿಂಗ್ ಪೌಡ್ರ್ ಹಾಕ್ಬಿಟ್ಟು ಎಲ್ಲ ಸರಿ ಮಾಡ್ತಾರಲ್ಲ, ಆವಾಗ ಬೇಕಾದರೆ ಇದನ್ನೆಲ್ಲ ವಾಶ್ ಮಾಡಿಕೊಡ್ತೀವಿ ಅಂತ ಹೇಳಿ ಅವರು ಈಗ ಹಚ್ಚುತ್ತಾ ಇದ್ದಾರೆ. ಬಟ್ ಇದನ್ನು ಸ್ಟೀಲ್ ನಾರಲ್ಲಿ ಬ್ರಷಲ್ಲಿ ಉಜ್ಜಿದ್ರೆ ಎಲ್ಲ ಹೊರಟೋಗುತ್ತೆ, ಕಲ್ ಮೇಲೆ ಇರೋದೆಲ್ಲ ಏನೂ ಇರೋದಿಲ್ಲ. ಟೈಲ್ಸ್ ಎಲ್ಲ ಲಾಸ್ಟಿಗೆ ವಾಶ್ ಮಾಡ್ತಾರಲ್ಲ, ಆವಾಗ ವಾಶ್ ಮಾಡಿದ್ರೆ ಎಲ್ಲದನ್ನು ಕ್ಲೀನ್ ಆಗುತ್ತೆ. ಇದು ಆರ್ಟಿಫಿಷಿಯಲ್ ಕ್ಲಾಡಿಂಗ್ ಸ್ಟೋನ್ಗಳೆಲ್ಲ 50 ರೂಪಾಯಿಂದಲೇ ಸಿಗುತ್ತೆ. 50, 55, 60 ಈ ರೀತಿ ಆರ್ಟಿಫಿಷಿಯಲ್ಲು ಇರುತ್ತೆ. ಬಟ್ ಅದು ಆಮೇಲೆ ಡಲ್ ಆಗ್ತಾ ಬರುತ್ತೆ ಕಲರು ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ನ್ಯಾಚುರಲ್ ತೊಗೊಂಡ್ರೇ ಒಳ್ಳೆಯದು. ಸ್ವಲ್ಪಕ್ಕೆ ಹಾಕ್ಸಿದ್ರೂ ನ್ಯಾಚುರಲ್ ಸ್ಟೋನ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಬೇರೆದು ಸ್ವಲ್ಪ ಡಲ್ ಆಗುತ್ತೆ ಅಂತ ಹೇಳ್ತಾರೆ, ನಮಗೂ ಗೊತ್ತಿಲ್ಲ. ಇದು ನೋಡಿ ಲಾಸ್ಟಿಗೆ ನಾವು ಮಿಕ್ಕಿರೋ ಪೀಸಸ್ ಎಲ್ಲ ಹಾಕ್ಬಿಟ್ಟು ಜೋಡಿಸ್ಬಿಟ್ಟು ಕಲ್ಲುಗಳನ್ನೆಲ್ಲ ಅಂಟಿಸ್ಬಿಟ್ವಿ ಲಾಸ್ಟಿಗೆ ಮಿಕ್ಕಿರೋ ಅಂಥದ್ದೆಲ್ಲದನ್ನು. ನನ್ನ ಈ ವಿಡಿಯೋ ನೋಡ್ತಾ ಇರೋ ಅಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋವನ್ನು ನೋಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ. Thank you. ನಾವು ಒಟ್ಟು 220 ಸ್ಕ್ವೇರ್ ಫೀಟಿಗೆ ಸ್ಟೋನನ್ನು ತಂದಿದ್ದು ನಾವು. ಒಟ್ಟು 13,000 ಚಿಲ್ಲರೆ ಆಗಿತ್ತು, 60 ರೂಪಾಯಿ ನನಗೆ 220 ಸ್ಕ್ವೇರ್ ಫೀಟಿಗೆ. ನಮಗೆ ಒಟ್ಟು 14,000 ರೂಪಾಯಿ GST ಎಲ್ಲ ಸೇರಿ 14,000 ರೂಪಾಯಿ ನಾವು ಕೊಟ್ಟು ತಂದಿದ್ದು ಇದು ಸ್ಟೋನ್ಗಳು. ಇದು ಹೊರ್ಗಡೆ ವಾಲಿಗೆ ಈ ಥರ ಕ್ಲ್ಯಾಡಿಂಗ್ ಮಾಡಿದ್ರೆ ಏನಾಗುತ್ತೆ, ಪೇಂಟು ಸ್ವಲ್ಪ ದಿನ ಒಂದು 10 ವರ್ಷ ಎಲ್ಲ ಆದಮೇಲೆ ಗಲೀಜಾಗುತ್ತೆ, ಮತ್ತು ತೊಳ್ಕೊಂಡ್ರೆ ಪೇಂಟು ಡಲ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಸ್ಟೋನ್ಗಳು ಹಾಕ್ಸಿದ್ರೆ ಲೈಫ್ ಲಾಂಗು ಇದು ಯಾವಾಗಲೂ ಫ್ರೆಶ್ ಆಗಿ ಅದೇ ಥರನೇ ಚೆನ್ನಾಗಿರುತ್ತೆ ನೋಡೋದಕ್ಕೆ ಗೋಡೆಗಳು. ಹಾಗಾಗಿ ಹೊರ್ಗಡೆ ಆಮೇಲೆ ಲುಕ್ಕೂ ಕಾಣಿಸುತ್ತೆ ಗೋಡೆ. ಬರೀ ಪೇಂಟ್ ಮಾಡಿದ್ರೆ ಪ್ಲೈನ್ ಇರುತ್ತೆ.
ಇದು ಸ್ಟೋನೆಲ್ಲ ಹಾಕಿದ್ರೆ ನೋಡೋದಕ್ಕೆ ಲುಕ್ಕು ಚೆನ್ನಾಗಿರುತ್ತೆ, ಮತ್ತು ಯಾವಾಗಲೂ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ, ನಾವು ತೊಳ್ಕೊಂಡು ಉಪಯೋಗಿಸ್ಕೋಬೋದು. ಅವ್ರವ್ರ ಟೇಸ್ಟಿಗೆ ಯಾವ ಥರ ಬೇಕೋ ಆ ಥರ ನಾವು ಸೆಲೆಕ್ಟ್ ಮಾಡಿಕೊಂಡು ಯಾವುದು ಬೇಕಾದ್ರೂ ತೊಗೋಬೋದು. ಈಗಂತೂ ತುಂಬ ಥರ ಬಂದಿದ್ದಾವೆ. ಆರ್ಟಿಫಿಷಿಯಲ್ದು ನೋಡೋದಕ್ಕೆಲ್ಲ ತುಂಬಾ ಚೆನ್ನಾಗೇ ಇರುತ್ತೆ, ಅದೂ ಚೆನ್ನಾಗೇ ಇರುತ್ತೆ. 50 ರೂಪಾಯಿಂದಲೇ ಸಿಗುತ್ತದು, ಅದನ್ನು ತೊಗೋಬೋದು. ಅವ್ರವ್ರ ಅನುಕೂಲ ಯಾವ ಥರ ಬೇಕು ಅಂದ್ರೂ ತೊಗೋಬೋದು. ವುಡ್ಡು, ಗ್ಲಾಸು, ಮೆಟಲ್ಲು ಎಷ್ಟು ಥರ ಇರುತ್ತೆ ಅಂಗಡಿನಲ್ಲಿ ನೋಡಿದ್ರೆ. ಅದು ಅವ್ರವ್ರ ಇಷ್ಟದ ಮೇಲೆ ಅವ್ರವ್ರ ರೇಟ್ ಮೇಲೆ ನೋಡಿಕೊಂಡು ತೊಗೋಬೋದು. Thank you.